ಹಲೋ, Preevi Vlogsಗೆ ಸ್ವಾಗತ. ಇವಾಗ ನಾನು ಆರ್ವಿ ಆರನ ಸ್ಕೂಲಲ್ಲಿ ಒಂದು ಪಿ ಟಿ ಎ ಮೀಟಿಂಗ್ ಇತ್ತು, ಹಾಗಾಗಿ ಹೊರಟಿದ್ದೇವೆ, ಸ್ಕೂಲ್ಗೆ ಹೋಗ್ತಾ ಇದ್ದೇವೆ. ಇವಾಗ ಸ್ಕೂಲಲ್ಲಿ ಮೀಟಿಂಗ್ ಸ್ಟಾರ್ಟ್ ಆಗಿದೆ. ಸೊ ಹೊಸ ಪಿ ಟಿ ಎ ಕಮಿಟಿಯನ್ನು ಕ್ರಿಯೇಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ನಾವು ಎಲ್ಲ ಹೋಗಿದ್ವಿ, ಪೇರೆಂಟ್ಸ್ ಎಲ್ಲ. ಸೊ ಪ್ರೋಗ್ರಾಮ್ ಎಲ್ಲ ಆಗ್ತಿತ್ತು. ಪ್ರಿನ್ಸಿಪಲ್ ಮೇಡಮ್ ಮತ್ತು ಟೀಚರ್ಸ್ ಮತ್ತು ತುಂಬ ಮಕ್ಕಳ ಪೇರೆಂಟ್ಸ್ ಎಲ್ಲ ಬಂದಿದ್ದರು ಅಲ್ಲಿಗೆ. ಆಮೇಲೆ ಇಲ್ಲಿ ನೋಡಿ, ಆರ್ವಿಯನ್ನು ಕೂಡ ಕರ್ಕೊಂಡು ಹೋಗಿದ್ದೆ ಅಲ್ಲ, ಇವಳೊಬ್ಬಳೇ ಮಗು ಇದ್ದದ್ದು. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಬೋರ್ ಆಗ್ತಿತ್ತು. ಆಮೇಲೆ ಲಾಸ್ಟಿಗೆ ರಿಫ್ರೆಶ್ಮೆಂಟ್ ಕೊಟ್ಟರು. ಆಮೇಲೆ ನಾನು ಕಾರ್ ಹತ್ರ ಬರಬೇಕಾದ್ರೆ ನನ್ನ ತಂಗಿ ಬರ್ತಾಯಿದ್ಲು. ಸೊ ಆರ್ವಿ ಅವಳನ್ನು ನೋಡಿ ಓಡಿ ಹೋಗ್ತಾ ಇದ್ದಾಳೆ. ಸೊ ಅವಳಿಗೆ ಗೊತ್ತಿರಲಿಲ್ಲ ನನ್ನ ತಂಗಿ ಬರ್ತಾ ಇರೋದು. ಸೊ ಹಾಗಾಗಿ ಅವಳಿಗೆ ಅನ್ಎಕ್ಸ್ಪೆಕ್ಟೆಡ್ ಬಂದ್ಲಲ್ಲ ಅಂತ ಹೇಳಿ ಅವಳಿಗೆ ತುಂಬ ಖುಷಿಯಾಗಿ ಓಡಿ ಹೋಗ್ತಾ ಇದ್ದಾಳೆ. ಇವತ್ತು ಫುಲ್ ಡೇ ನಾನು ಫ್ಯಾಮಿಲಿ ಜೊತೆ ಸ್ವಲ್ಪ ಸುತ್ತಾಡಲಿಕ್ಕಿದೆ. ಸೊ ಹಾಗಾಗಿ ನನ್ನ ತಂಗಿ ಕೂಡ ಬಂದಿದ್ದಾಳೆ. ಸೊ ಎಲ್ಲಿ ಹೋಗ್ತಿದೆ ಅಂತ ಹೇಳಿ ನೋಡೋಣ.
ಹಲೋ, ಗುಡ್ ಮಾರ್ನಿಂಗ್, Preevi Vlogsಗೆ ಸ್ವಾಗತ. ಇವಾಗ ನಾವು ಆರ್ ವಿ ಎಸ್ ಸ್ಕೂಲ್ ಹತ್ರ ಇದ್ದೇವೆ. ಇವಾಗ ತಂಗಿ ಬಂದ್ಲು, ಆರ್ ವಿಲಿ ಜ್ಯೂಸ್ ಕುಡಿತಾ ಇದ್ದಾಳೆ. ಸೊ ಇವಾಗ ನಾವು ಮುಳೂರಿಗೆ ಹೋಗಬೇಕು. ಅಲ್ಲಿ ಅಮ್ಮ ಮತ್ತು ತಂಗಿ ಸಿಗ್ತಾರೆ. ಅವರನ್ನು ಪಿಕ್ ಮಾಡಿಕೊಂಡು ನಾವೊಂದು ಪ್ಲೇಸ್ಗೆ ಹೋಗ್ಲಿಕ್ಕುಂಟು. ಅದೆಲ್ಲಿಗೆ ಹೋಗ್ತೇನೆ ಅಂತ ಮತ್ತೆ ಹೇಳ್ತೇನೆ. ಬಾಯ್ ಬಾಯ್. ಒಂದು ಮಾತೊಂಜಿ ಮದಿಮೆಗೆ ಪಿದರ್ದು ಬರ್ತಾರತ ವೀಡಿಯೋ ತಕ್ಲು ಉಂತಿಲಕ.
Hello guys. ಅಪ್ಪಡು ಚವ. ಏ ಅಪ್ಪಾಡು ಚಪಾಡು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊರ್ಪೆ.
ಬೊಕ್ಕ ಅಲ್ಪ ದೆಪ್ಪುಗ ಮಾರ ಆತ ಪ್ಲೇಸ್ ಉಂಡು.
ನೆಕ್ಸ್ಟ್ ನಾವು ಇಲ್ಲೊಂದು ಆದ್ಯ ಬೇಕರಿಗೆ ಹೋದ್ವಿ. ಅಲ್ಲಿ ಫ್ರೆಶ್ ನಿಮಗೆ ಬೇಕರಿ ಐಟಮ್ಸ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ಸೊ ಇವಾಗ ಮಂಚಿ ರೀಚ್ ಆದ್ವಿ. ಇನ್ನ ಒಂದು may be half an hour ಬೇಕು ನರಹರಿ ಪರ್ವತಕ್ಕೆ ಹೋಗ್ಲಿಕ್ಕೆ. ಇವಾಗ ನರಹರಿ ಪರ್ವತಕ್ಕೆ ಟಾಪ್ ತನಕನೂ ಕೂಡ ಕಾರ್ ಹೋಗತ್ತೆ ಅಂತೆ. ಸೊ ಹಾಗಾಗಿ ನಮ್ಮ ಅಮ್ಮನಿಗೆ ಒಳ್ಳೆದಾಯ್ತು. ಅವರಿಗೆ ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತಲ್ವ ಕಾಲು, ಹಾಗಾಗಿ ನಡೆಯೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಹಾಗಾಗಿ
ಸ್ವಲ್ಪ ಏಜ್ ಆಗಿದೆ.
ನೋಡಿ ನಮ್ಮ ಊರಿನ ಸೌಂದರ್ಯ ನೋಡಿ, ಪ್ರಕೃತಿ ಸೌಂದರ್ಯ, ಫುಲ್ ಗ್ರೀನರಿ.
ನೀ ದಾನೆ ಕೊರೊಂದುಂಡ
ಎಂತ ಸೌಂದರ್ಯ ಕಂಡಿ ಅದೇಳು ಒಂಜಿ ಉಂಡೆಂಡ.
ಕೊಡೆಂಡ ಉಂಡತ ಯಾನ್ ಒಂಜಿ ಎಂಕ್ ಕನದೆ ಬೊಕ್ಕ ಬಾಕಿದಕ್ಲು ನಡತೊಂದು.
ಯಾ, ಇವಾಗ ಮಳೆ ಬರ್ತಾ ಇದೆ, ಅದು ತುಂಬಾ ಖುಷಿ ಆಗುತ್ತೆ ಮಳೆ ಎಲ್ಲ ಬಂದ್ರೆ. ಇಲ್ಲದೆ ಬಿಸಿಲಲ್ಲಿ ಯಾರು ಆ ಕಡೆ ಹೋಗೋದು.
ಅದೌದು, ಹೀಗಿರ್ಬೇಕು ವೆದರ್, ಅವಾಗ ಖುಷಿ ಆಗ್ತದೆ. ಮಳೆ ಬರಬಾರ್ದು, ವೆದರ್ ಸ್ವಲ್ಪ ಕೂಲ್ ಆಗಿರ್ಬೇಕು.
I side plate ಇಡ್ಪಾಡು, ಚಂಡಿ ಚಂಡಿ ಆಗ್ತದೆ ಬಿಸ್ಕೆಟ್ ಮಾತ.
ಸೈಡ್ ಇಡ್ಪಾಡ್ಲೆ.
ಏ ಬಿ ದಕ್ಕುಂದ ಬಟ ಅಂಚ.
ಇವಾಗ ನಾವು ನರಹರಿ ಪರ್ವತ ಹತ್ರ ರೀಚ್ ಆದ್ವಿ. ಸೊ ಅಲ್ಲೊಂದು ನಾಯಿ ಇತ್ತು, ನಮ್ಮ ಹತ್ರ ಬಿಸ್ಕೆಟ್ ಇತ್ತು, ಹಾಗಾಗಿ ಹಾಕ್ತಾ ಇದ್ದೇವೆ. ಆರ್ವಿಗೆ ಹತ್ತಿರ ಹೋಗಿ ಹಾಕಲಿಕ್ಕೆ ಭಯ, ಹಾಗಾಗಿ ದೂರದಿಂದ ಹಾಕ್ತಾ ಇದ್ಲು.
ಹಲೋ ಹಾಯ್, ಇವಾಗ ನಾವು ನರಹರಿ ಪರ್ವತ ಹತ್ರ ರೀಚ್ ಆಗಿದ್ದೇವೆ. ಅಮ್ಮ, ತಂಗಿ, ಆರ್ವಿ ಎಲ್ಲ ಹೋಗ್ತಾ ಇದ್ದಾರೆ. ಸೊ ನೋಡಿ ಹೇಗಿದೆ ನೇಚರ್, ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಸ್ವಲ್ಪ ಜಾಗೃತಿಯಾಗಿರಬೇಕು. ಹೌದು, ತುಂಬ ಜಾಗೃತಿ ಆಗಿರ್ಬೇಕು. ಯಾಕಂತ ಹೇಳಿದರೆ ಪಾಚಿ ಹಿಡಿದಿದೆ ಅಲ್ಲ. ಇವಾಗ ಸ್ವಲ್ಪ ಮೇಲೆ ತನಕ ಬಂದ್ವಿ. ಇವಾಗ ಇಲ್ಲಿಂದ ನಾವು ವಾಕ್ ಮಾಡ್ತಾ ಇದ್ದೇವೆ. ನೋಡಿ ಹೀಗಿದೆ ಸ್ಟೆಪ್ಸ್, ಹೋಗ್ತಾ ಇದ್ದೇವೆ. ಬನ್ನಿ, ಬಾಯ್ ಬಾಯ್, ಹೋಗುವ ಇವಾಗ ನಾವೆಲ್ಲ. ಈ ನಾಯಿ ನೋಡಿ, ನಾವಲ್ಲಿ ಬಿಸ್ಕಿಟ್ ಹಾಕಿದ್ವಿ ಇದಕ್ಕೆ, ಇವಾಗ ನೋಡಿದರೆ ಇಲ್ಲಿ ನಮ್ಮ ಜೊತೆನೆ ಬಂದಿದೆ.
ನಮ್ಮ ಜೊತೆ ಸೇಮ್ ಮಾಡಿರ್ತಾರ.
ಎಂತ?
ನಮ್ಮ ಜೊತೆ ಸೇಮ್ ಮಾಡಿರ್ತಾರ.
ಅಮ್ಮ ಮತ್ತು ಆರ್ವಿ ರಿಕ್ಷಾದಲ್ಲಿ ಹೋದರು. ಪುಣ್ಯಕ್ಕೊಂದು ರಿಕ್ಷಾ ಬಂದಿತ್ತು, ಹಾಗಾಗಿ ಒಳ್ಳೆಯದಾಯಿತು.
ಇವಾಗ ನಾವು ನರಹರಿ ಪರ್ವತ ರೀಚ್ ಆದ್ವಿ. ಅಮ್ಮ ಮತ್ತು ಆರ್ವಿಯನ್ನು ಆಟೋದಲ್ಲಿ ಕಳಿಸಿದ್ವಿ, ಯಾಕಂದರೆ ಅಮ್ಮನಿಗೆ ಕಾಲು ಸ್ವಲ್ಪ ನೋವಿತ್ತಲ್ಲ, ಹಾಗಾಗಿ ನಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಹೇಳಿ ಕಳಿಸಿದ್ವಿ. ನಾವು ವಾಕಲ್ಲಿ ಹೋಗ್ತಾ ಇದ್ದೇವೆ. ಅಲ್ಲಿ ಬರ್ತಾ ಇದ್ದಾಳೆ, ಪುನಃ ಹೋಗಿ ಪುನಃ ನಮ್ಮ ಜೊತೆ ಬರಲಿಕ್ಕೆ ಬರ್ತಾ ಇದ್ದಾಳೆ. ಇವಾಗ ನಾವು ಹೋಗ್ತಾ ಇದ್ದೇವೆ, ರೀಚ್ ಆದ್ವಿ, ಸಾಕಾಯಿತು.
ಬೆಟ್ಟದ ಮೇಲೊಂದು ಶಿವನಿಗೊಂದು ಸಣ್ಣ ಟೆಂಪಲ್ ಇದೆ, ಅದೇ ನರಹರಿ ಪರ್ವತ. ಅಲ್ಲಿಯ ಪ್ಲೇಸ್ ಹೇಳಲಿಕ್ಕಂತೂ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನಾವು ಹೋಗಿದ್ದ ದಿವಸ ಮೈಸೂರಿನ ಒಂದು ಸ್ವಾಮೀಜಿಯವರು ಅಲ್ಲಿಗೆ ಬಂದಿದ್ದರು. ಸೊ ಹಾಗಾಗಿ ತುಂಬ ಜನ ಕೂಡ ಇದ್ದರು ಆ ಟೈಮಲ್ಲಿ. ಪೊಲೀಸ್ನವರು ಅವರೆಲ್ಲ ಪ್ರೊಟೆಕ್ಷನ್ಗೆಲ್ಲ ಇದ್ದರು. ಸೊ ತುಂಬ ಜನ ಇದ್ದರು ಆ ದಿವಸ. ಬಟ್ ಅಲ್ಲಿದ್ದು ಪ್ಲೇಸ್ ಉಂಟಲ್ಲ, ನೀವು ಒಂದು ಸಲ ಹೋಗಿ ಅಲ್ಲಿಗೆ, ತುಂಬ ಚೆನ್ನಾಗಿದೆ. ಬೆಳಗಿನ ಹೊತ್ತು ಬೇಗ ಹೋದರೆ, ಒಂದು ಏಳು ಗಂಟೆಗೆಲ್ಲ ಹೋದರೆ ನೋಡಲಿಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಫಾಗ್ ಎಲ್ಲ ಇರತ್ತಲ್ವ, ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಅನ್ಎಕ್ಸ್ಪೆಕ್ಟೆಡ್ ನಾವು ಅಲ್ಲಿಗೆ ಹೋಗಿದ್ವಿ.
ಸೊ ಚೆನ್ನಾಗಿತ್ತು. ನಮ್ಮದು ಪ್ಲ್ಯಾನ್ ಬೇರೆ ಕಡೆಗೆ ಹೋಗಲಿಕ್ಕಿತ್ತು. ಸೊ ಅದಕ್ಕಿಂತ ಅಲ್ಲಿಗೆ ಹೋಗೋ ಮುಂಚೆ ಇಲ್ಲಿಗೊಂದು ಸಲ ಹೋಗಿ ಬರೋಣ ಅಂತ ಆಯಿತು. ಹಾಗಾಗಿ ಇಲ್ಲಿಗೆ ನಾವು ಹೋಗಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಾಕಂತ ಹೇಳಿದರೆ ನಾವು ಕೂಡ ಆಫ್ಟರ್ ಲಾಂಗ್ ಇಯರ್ಸ್ ಅಂತ ಹೇಳಿದರೆ ಒಂದು ಸಿಕ್ಸ್ ಟು ಏಯ್ಟ್ ಇಯರ್ಸ್ ಆಯಿತಾ ಅಂತ ಇಲ್ಲಿಗೆ ಬರದೆ. ಸೊ ಹಾಗಾಗಿ ಬಂದದ್ದು ತುಂಬಾ ಖುಷಿಯಾಯಿತು.
ಇದು ನೋಡಿ ಗದಾ ತೀರ್ಥ, ಇದು ಚಕ್ರ ತೀರ್ಥ. ತುಂಬ ಬ್ಯೂಟಿಫುಲ್ ಆದಂತಹ ಪ್ಲೇಸ್ ಇದು. ಸೊ ಇಲ್ಲಿ ನೇಚರ್ ತುಂಬ ಚೆನ್ನಾಗಿದೆ, ಹಾಗೆ ಕ್ಲೀನ್ ಆಗಿದೆ.
ಉಂಟು
ತುಂಬ ಏನು ಹೇಳ್ತಾರೆ, ನಾವು ವೆಹಿಕಲ್ ಸೌಂಡ್ಸ್ ಎಲ್ಲ ಇಲ್ಲಿ ಕೇಳಲಿಕ್ಕೆ ಸಿಗಲ್ಲ, ಅಷ್ಟು ಪೀಸ್ಫುಲ್ ಆಗಿದೆ. ಸೊ ಈಶ್ವರನಿಗೆ ಒಂದು ಮೇಲೆ ಎತ್ತರದಲ್ಲಿ ಒಂದು ಪ್ಲೇಸ್, ಇದೊಂದು ಕರೆಕ್ಟ್ ಕೈಲಾಸ ಥರ, ಯಾಕಂದ್ರೆ ಅಷ್ಟು ಕರೆಕ್ಟಾಗಿ ಚೆನ್ನಾಗಿದೆ.
ಕೈಲಾಸ ಥರ
ವಿಸಿಟ್ ಮಾಡ್ಬೋದು.
ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಒಂದು ಸ್ಕೂಲ್ ಕಾಣಿಸ್ತಿದೆ ಅಲ್ವಾ, ಅದು ಶ್ರೀರಾಮ ಶಾಲೆ ಅಂತ ಅನ್ಸತ್ತೆ. ಕಲ್ಲಡ್ಕದಲ್ಲಿ ಶ್ರೀರಾಮ ಅಂತ ಒಂದು ಸ್ಕೂಲ್ ಇದೆ ಅಲ್ವಾ, ಅದು. ಗ ಇದು ಗದಾ ತೀರ್ಥ, ಚಕ್ರ ತೀರ್ಥ ಆ್ಯಂಡ್ ಇಲ್ಲಿ ಒಂದು ಪದ್ಮ ತೀರ್ಥ ಅಂತ ಇದೆ.
ತೀರ್ಥ ಕೆರೆ.
ಈ ಮನುಷ್ಯನ ಸ್ನಾನ ತೀರ್ಥ ಸ್ನಾನ ಎಂತ ಅರ್ಥಲ್ಲ ಅದು ಅಮ್ಮತರ ಮಾಡ್ತಾನೆ. ನಾವು ಪೋಡ ಮುಲ್ಪ ಸಲ ವೀಡಿಯೋ ಬೇಕಾದ್ರೆ ಎಲ್ಲ ಎಲ್ಲ ಬರ್ತದೆ ಒಂದೊಂದು.
ಅಮ್ಮನಿಗೆ ಅಮ್ಮನಿಗೆ ಒಂದು ನೀರು ತಗೊಂಡು ಹೋಗ್ತೇನೆ.
ಮಳೆ ಬಂದಿದ್ದರಿಂದ ರೋಡೆಲ್ಲ ಪಾಚಿ ಹಿಡಿದು ಜಾರ್ತಾ ಇತ್ತು. ಸೊ ಹಾಗಾಗಿ ಅಮ್ಮನಿಗೆ ಸ್ವಲ್ಪ ಭಯ ಮತ್ತು ಸ್ಲೋಪ್ ಆಗಿತ್ತು. ಸೊ ಹಾಗಾಗಿ ಅದು ಅಮ್ಮನಿಗೆ ಕಾಲು ನೋವಿತ್ತಲ್ಲ, ಹಾಗಾಗಿ ಸ್ವಲ್ಪ ಭಯ, ಹಾಗಾಗಿ ತಂಗಿನ ಇಟ್ಕೊಂಡು ಬರ್ತಾ ಇದ್ದಾರೆ. ಮುಂಚೆಲ್ಲ ನರಹರಿ ಪರ್ವತಕ್ಕೆ ರೋಡ್ ಇರಲಿಲ್ಲ, ಖಾಲಿ ಸ್ಟೆಪ್ಸ್ ಮಾತ್ರ ಇದ್ದದ್ದು. ಇವಾಗ ರೋಡ್ ಇದೆ, ಆದರೆ ರೋಡ್ ತುಂಬ ಸಣ್ಣದಿದೆ. ಹಾಗಾಗಿ ಹೋಗಲಿಕ್ಕೆ ಸ್ವಲ್ಪ ಭಯ ಅಂತ ಹೇಳಿದರೆ ಎದುರುಗಡೆ ಯಾವುದಾದ್ರೂ ವೆಹಿಕಲ್ ಬಂದರೆ ಸ್ವಲ್ಪ ಕಷ್ಟ. ಮತ್ತೇನಂತ ಹೇಳಿದರೆ ಇವಾಗ ಪಾಚಿ ಹಿಡ್ದಿರತ್ತಲ್ವ, ಸೊ ಸ್ಕಿಡ್ ಆಗತ್ತಂತ ಸ್ವಲ್ಪ ಭಯದಿಂದ ನಾನು ಕೆಳಗಡೆನೇ ಕಾರಿಟ್ಟೆ. ಇಲ್ಲಿ ತಂಗಿ ಆರ್ವಿ ಹೇಗೆ ಜಾರಿ ಬಿದ್ಲು ಅಂತ ಹೇಳಿ ತೋರಿಸ್ತಾ ಇದ್ದಾಳೆ.
ಇವಾಗ ಆ್ಯಕ್ಟಿಂಗ್ ಮಾಡಿ ತೋರಿಸಿದ್ದಾಳೆ, ಇವಾಗ ಅಮ್ಮ ಬೀಳ್ತಾರೆ ನೋಡಿ.
ಅಮ್ಮ ಬಿದ್ದು ಎದ್ದೆಲ್ಲ ಆಗಿದೆ.
ಎಸ್, ನರಹರಿ ಪರ್ವತಕ್ಕೆ ಹೋಗಿ ಆಯಿತು. ತುಂಬ ಬ್ಯೂಟಿಫುಲ್ ಪ್ಲೇಸ್. ಯಾರಾದರೂ ವಿಸಿಟ್ ಮಾಡದಿದ್ದರೆ ವಿಸಿಟ್ ಮಾಡಿ. ಅಮ್ಮನ ಬ್ಯಾಗ್ ನನ್ನ ಬ್ಯಾಗೆಲ್ಲ ನಾನೇ ಹೊತ್ಕೊಂಡು ಬರ್ತಾಯಿದ್ದೇನೆ, ಅಮ್ಮ ನಿಧಾನಕ್ಕೆ ನಡ್ಕೊಂಡು ಬರ್ತಿದ್ದಾರೆ. ಸೊ ಇವಾಗ ನಾವು ಇಲ್ಲಿಂದ ಮಾಣಿಗೆ ಹೋಗಬೇಕು, ವಿಟ್ಲ. ಅಲ್ಲಿ ನಮ್ಮ ಸರಿದು ಮನೆ ಇದೆ. ಅವ್ರು ಮುಂಚೆ ನಮ್ಮನೆ ನಮ್ಮ ಮನೆ ಹತ್ರ ಅಂದರೆ ನಮ್ಮ ಮನೆಯಲ್ಲೇ ಇದ್ದರು. ಇವಾಗ ಅಲ್ಲಿಗೆ ಅವರಿಗೆ ಟ್ರಾನ್ಸ್ಫರ್ ಆಗಿದೆ. ನನಗೆ ಒಂದನೇ ಕ್ಲಾಸಿಂದ ಅವರು ಕಲಿಸಿದ್ದಾರೆ. ಸೊ ಸಣ್ಣ ಮಗುವಿಂದನೂ ನಮಗೆ ಅವ್ರ ಪರಿಚಯ. ಸೊ ಹಾಗಿರಬೇಕಾದ್ರೆ ನಮ್ಮ ರಿಲೇಷನ್ಶಿಪ್ ತುಂಬಾ ಸ್ಟ್ರಾಂಗ್ ಇದೆ. ಯಾಕಂತ ಹೇಳಿದರೆ ಇಷ್ಟು ವರ್ಷ ನಾವೆಲ್ಲ ಒಟ್ಟಿಗೆ ಏನು ಏನಾದರೂ ಫಂಕ್ಷನ್ ಆದರೂ ಕೂಡ ಅವ್ರು ಬರ್ತಾರೆ, ನಾವು ಹೋಗ್ತೇವೆ, ಹಾಗೆಲ್ಲ ಇರುತ್ತೆ.
ಇವಾಗ ನಾವು ಆಫ್ಟರ್ ಲಾಂಗ್ ಡೇಸ್ ಅಂತ ಹೇಳಿದರೆ ಮೊನ್ನೆ ಆರ್ವಿದು ಬರ್ಡೇಗೆ ಅವರೆಲ್ಲ ಬಂದಿದ್ದರು. ಇವಾಗ ನಾವು ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಮೀಟ್ ಆಗ್ತಾ ಇದ್ದೇವೆ. ತುಂಬ ಖುಷಿ ಆಗ್ತಾ ಇದೆ. ಅವರ ಮನೆಗೆ ಇವಾಗ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಲ್ಲಿಗೆ, ಮಾಣಿಗೆ. ಅವ್ರು ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ನಾವು ಅಲ್ಲಿಗೆ ಹೋಗಿರಲಿಲ್ಲ. ಸೊ ಇವಾಗ ಹೋಗ್ತಾ ಇರೋದು. ಸೊ ಖುಷಿ ಆಗ್ತಾ ಇದೆ. ಮತ್ತು ಅವರ ಮಗಳು ಚಿನ್ನು, ಅದು ಏನಂತ ಹೇಳಿದರೆ ನಮ್ಮದೇ ಒಂದು ಮಗು ಇದ್ದ ಹಾಗೆ. ಸೊ ಅಷ್ಟಿಷ್ಟ ಅವಳಂತ ಹೇಳಿದರೆ. ಸೊ ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೇವೆ. ತುಂಬ ಎಕ್ಸೈಟೆಡ್ ಆಗಿದ್ದೇವೆ, ಖುಷಿ ಆಗ್ತಾ ಇದೆ. ಇವಳು ನೋಡಿ ಇವಾಗ ಎತ್ಕೊಂಡು ಬರ್ತಿದ್ದಾಳೆ ನಮ್ಮ ಯಶೂಸ್ ವರ್ಲ್ಡ್.
ಅಲ್ಲಿ ಜಾರ್ತಾ ಇದೆ ಹಾಗೆ.
ನನ್ನ ದೊಡ್ಡ ನೋಡಿ ಎಲ್ಲಿರ್ತಾರ?
ಎಲ್ಲಿದ್ದೆ ನೀನು ದೊಡ್ಡ?
ಅಲ್ಲಿ.
ದೊಡ್ಡ ಸ್ಲೋ ಮೋಷನ್ ಅಲ್ಲಿ ಬರ್ತಾ ಇದ್ದಾರೆ.
ದೊಡ್ಡ ಅಮ್ಮ ಸ್ಲೋ ಮೋಷನಲ್ಲಿ ಬರ್ತಿದ್ದಾರೆ ನೋಡಿ. ಎರಡೆರಡು ಬ್ಯಾಗ್ ನನಗೆ ಕಷ್ಟ ಆಗ್ತದೆ, ಹಿಡ್ಕೊ ಬ್ಯಾಗ್.
ಗುಜ್ಜೆ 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 ಇಜ್ಜಿ ಅವನನ್ನು ನಿಂಡು.
ನನ್ನ ಕಾರ್ ನೋಡಿ ಅಲ್ಲೊಂದು ಯೂ ಟರ್ನ್ ತಗೊಳ್ಬೇಕಾದ್ರೆ ಹೇಗಾಗಿದೆ ಅಂತ ಹೇಳಿ.
ಬಂದವ್ರದ್ದು ಮಾತನಾಡುದಿಲ್ಲ.
ಎಂತ ಮಾಡುದಾ, ಬಂದವ್ರ ಹತ್ರ ಮಾತಾಡ್ಬೇಕು. ಬಾಯ್ಲಿ.
ಯಶ ಫ್ಯಾನ್ ಆಡು.
ಈಗ ಇಲ್ಲಿ ಅದಿಲ್ಲ, ಇಲ್ಲೇ ಇದೆ, ಬರ್ತದಲ್ಲ ಗಾಳಿ.
ಹಲೋ ಚಿನ್ನು, ಹಾಯ್.
ಚೆನ್ನಾಗಿದೆ.
ಫೋನ್ ತಗೊಳ್ತೀವಿ ಇವಾಗ ನೋಡು, ಬೀಳತ್ತೆ ಇಟ್ಟು ನಿಂಗೆ. ನಿಂಗೆ ನಿಲ್ಲು ನಿಲ್ಲು, ಬಾಯ್ಲಿ ಬಾಯ್ಲಿ ಕೊಡು.
ಬರ್ತಿದ್ದೊಂದು ಬರ್ತಿದ್ರು, ಆದ್ರೆ ಇವತ್ತು ಯಾಕೋ ಬಂದಿಲ್ಲ ಅವರು. ಹೌದಾ? ಹಾ,
ಪಿಂಚಿನ ಪುದರ್ದಾದೆಯ
ಅವ್ರು ನಿಮ್ಮೊಟ್ಟಿಗೆ ಬ ಬಸ್ಸಲ್ಲಿ ಬರುದಾ? ಅವರು ಬಸ್ ಬಸ್ಸಲ್ಲಿ ಬರುದಾ ಅವರು?
ನನ್ನ ಡ್ರೈವರ್ ಇರ್ತಾರ.
ಹಾಂ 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 ಹಾಂ. ಈಗ ಬಾವಿ ಮನೆ ಉಂಟಾ? ಮನೇಲಿ ಬಾವಿ ಉಂಟಲ್ಲ, ನೀರು ಫುಲ್ ಉಂಟಾ ಈಗ? ಇರ್ಬೋದಲ್ಲ?
ಅದು ನೋಡ್ಲಿಕ್ಕಿಲ್ವ ಅಂತ.
ನಿಕಲ ಗುಯಲುಂಡ ತಾರು.
ಇವಾಗ ನಾವೆಲ್ಲರೂ ಊಟಕ್ಕಂತ ಹೊರಗಡೆ ಹೋಗ್ತಾ ಇದ್ದೇವೆ. ಇವತ್ತು ಸರ್ ಹೇಳಿದರು ಹೊರಗೆ ಹೊರಗಡೆ ಹೋಗುವ, ಹೊರಗಡೆ ಊಟ ಮಾಡುವ. ಯಾಕಂತ ಹೇಳಿದರೆ ಅವರಿಗೆ ಅವರು ನಾನ್ ವೆಜ್ ಎಲ್ಲ ತಿನ್ನೋದು ಸ್ವಲ್ಪ ಕಡಿಮೆ, ಹಾಗಾಗಿ ಅವರಿಗೆ ನಮಗೆ ನಾನ್ ವೆಜ್ ಊಟ ಕೊಡಬೇಕಂತ ಆಸೆ. ಆದರೆ ಅವರಿಗೆ ಮಾಡಲಿಕ್ಕೆ ಅಷ್ಟು ಸರಿಯಾಗಿ ಬರಲ್ಲ, ಅದಕ್ಕೋಸ್ಕರ ಹೊರಗಡೆ ಹೋಗಿ ಊಟ ಮಾಡುವ ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿ ಮಾಣಿ ಹತ್ರ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಹೋದ್ವಿ.
ನನ್ನ ಕಾರಿನ ಅವಸ್ಥೆ ನೋಡಿ ಹೇಗಾಗಿದೆ. ಫುಲ್ ವಾಶ್ ಮಾಡಿ ತಗೊಂಡ್ಬಂದದ್ದು, ಫುಲ್ ಡರ್ಟಿ ಆಗಿದೆ. ಊಟಕ್ಕೆ ಇವಾಗ ಬಂದಿದ್ದೇವೆ ಸರ್ ಲೆಕ್ಕದಲ್ಲಿ ಊಟ. ಬಟ್ ನಾನಂತೂ ಪಾರ್ಸೆಲ್ ತಗೊಂಡ್ಬಂದಿದ್ದೆ, ನಾನು ವೆಜ್ಜಲ್ಲಿದ್ದೇನೆ, ಹಾಗಾಗಿ ಪಾರ್ಸೆಲ್ ತಗೊಂಡ್ಬಂದಿದ್ದೇನೆ.
ಹೌದಾ? ಎಂತ ಬೇಕಾದ್ರೆ ತಗೊಳ್ಳಿ, ಅದು ಇದು ಮಾಡ್ಲಿಕ್ಕಿಲ್ಲ. ಎಷ್ಟು ಬೇಕಾದ್ರೆ ತಗೊಳ್ಳಿ, ಎಂತ ಬೇಕಾದ್ರೆ ತಗೊಳ್ಳಿ.
ಮನೆಗೆ ಮಾಡು.
ನಿಮಗೆ ಹೌದು.
ಚಿಕನ್ ಮ್ಯಾಂಚು ಚಿಕನ್ ಮ್ಯಾಂಚು
ಬರುವಾಗ ನೋಡಿದೆ ಕಲ್ಲಡ್ಕ ಯಾವ್ದಂತ ನನಗೆ ಗೊತ್ತಾಗ್ಲಿಲ್ಲ ಬರ್ಬೇಕಾದ್ರೆ.
ಎಲ್ಲ ರೋಡ್ ಹೋಗಿದೆಯಲ್ಲ.
ವಾಚಿ ಕಟ್ಬೇಕಾದ್ರೆ ನೆನಪೇ ಇಲ್ಲ.
ಎಂಕ್ ಬಂಡಾರ ಕಟ್ಟು ಕಟ್ಟು ನೀರಿದೆ ನೆನಪಿಜ್ಜಿ.
ಅದು ಇತ್ತಲ್ಲ.
ಮತ್ತೆ ಬರ್ತೀವಿ ಮೂರು ಗಂಟೆ ಕ್ಲೋಸ್ ಆಗಿ.
ಅದದು ಹಾ, ಆ ಥರ ಅದರದ್ದು ಮ್ಯಾಂಚು ಮ್ಯಾಂಚು.
ಪಿಕ್ಚರಾ? ಹೌದಾ?
ಸಾಕಂತ ತಿನ್ಲಪ್ಪ ಅವಳು ಎಲ್ಲ ತಿಂತಾಳು, ಬಾರಿ ಹುಷಾರಿದ್ದಾಳಪ್ಪ ವಿಜೇತ.
ಅವಳು ಗೊತ್ತುಂಟೇನಾ?
ಹ್ಮ್ ಅವಳಿಗೆ ಇಷ್ಟ ಅದು, ಅವಳ ಅದನ್ನೇ ತಿನ್ನೋದು ಹೋದ್ರೆ.
ಹೌದಾ?
ಹಾ.
ಅದು ಕರೆಕ್ಟ್ ಅಲ್ಲ?
ಹೆಂಗ್ ಬೋರ್ಸ್ ಹೆಂಗ್ ಬೋರ್ಸ್ ಅಂಚಿ ಪಾಡ್ಲವ.
ಲೆಗ್ ಪೀಸ್ ಇದೆ, ಲೆಗ್ ಪೀಸಾ?
ಕೊರ್ಪೆ ಕೊರ್ಪೆ.
ಕೊರ್ಪೆ ಕೊರ್ಪೆ ಅಣ್ಣ ಬರ್ಪೇರ್.
ತಿಂದಾಳಲ್ಲ?
ಅದು ತಿಂತಾಳೆ.
ತಿಂದಾಳ?
ಹಾ.
ತಿಂದಾಳ?
ಬೇರೆ
ಇವಳು ಕನ್ನಡ ಅಲ್ಲ, ಇನ್ನವಳಿಗೆ ಮನೆಗೆ ಹೋದ್ಮೇಲೆ ಕೂಡ ಹಾಗೆ ಕನ್ನಡದಲ್ಲಿ ಮಾತಾಡ್ತಾಳೆ.
ಕನ್ನಡದಲ್ಲಿ ಹೇಳಿದ್ರೆ ಎಂತ ಬೇಕಂತ? ಹೌದಾ?
ಹಾ.
ಇಲ್ಲ ಇಲ್ಲ, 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 ಇಲ್ಲ,
ಮೈನಸ್ ಇಜ್ಜೆ.
ಇದು ನೋಡಿ ನನ್ನ ತರಕಾರಿ ಊಟ. ಇದು ಪನ್ನೀರ್ ಬಿರಿಯಾನಿ, ಆಮೇಲೆ ಗೋಬಿ ಮಂಚೂರಿ ತುಂಬಾ ಚೆನ್ನಾಗಿತ್ತು. ನಾನು ಆನ್ the way ಬರಬೇಕಾದ್ರೆ ಸಮುದ್ರ ಅಂತ ರೆಸ್ಟೋರೆಂಟ್ ಇತ್ತು, ವೆಜ್ ರೆಸ್ಟೋರೆಂಟ್. ಸೊ ಅಲ್ಲಿಂದ ತಗೊಂಡು ಬಂದಿದ್ದೆ ಪಾರ್ಸೆಲ್. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಸೊ ಆಲ್ಮೋಸ್ಟ್ ಚಿಕನ್ ಬಿರಿಯಾನಿ ಹೇಗೆ ಬರುತ್ತೆ ಅದರದ್ದೇ ಗ್ರೇವಿ ಥರನೇ ಇತ್ತು, ಚೆನ್ನಾಗಿತ್ತು.
ಮುಗಿದಾಗ ಇಂಚೆ ಆಗ್ತದೆ.
ಟನ್ ಎಲ್ಲ ಇವರೇ ಖಾಲಿ ಮಾಡಿದ್ದು ನೋಡಿ.
ಚಿಕನ್.
ಅಲ್ಲಿದ್ದಾಳೆ. ಸೂಪ ನೀವಳೆ ಖಾಲಿ ಮಾಡಿ. ಸೂಪ್ ಸೂಪು ಏ ಸೂಪು ಏ ಸೂಪು. ನನ್ನ ಅನ್ಪಿಗೆ ಅಂಚನೆ. ಹಾ, ಫೋಟೋ ಫೋಟೋ ತೆಗಿ.
ಇದು ಎಲ್ಲಿ ನೆಟ್ಟಿದ್ದದು? ನರಹರಿ ಪರ್ವತದ ಹತ್ರವಾ?
ವಿಡಿಯೋ.
ನಮ್ಮ ಪಾಪದ ಮಗು ಆಯ್ತಾ?
ಇತ್ತು ಚೂರು.
ಮಾರು ನೆತ್ತೊಲೆಗೆ ಈ ಮುಗಿದ ವಿಡಿಯೋ ದಪ್ಪ ವಿಡಿಯೋ.
ಇದ್ರೆ ಪಾಪ ಇನ್ನ ಬೋಡ.
ಬೇಡ, ಬಹುಶಃ ಬೇಡವಾ ಪಾಪ.
ಇವಾಗ ನಾವು ಮಾಣಿಯಲ್ಲಿ ಊಟ ಮಾಡಿ ಸ್ಟ್ರೇಟ್ ನಾವಿಲ್ಲಿ ಇವಾಗ ಪುತ್ತೂರಿಗೆ ಬಂದ್ವಿ ಸಂಜೀವ್ ಶೆಟ್ಟಿಗೆ. ಸರ್ ಮತ್ತು ಅಕ್ಕ ಇದ್ರಲ್ಲ, ಅವರಿಗೆ ಅಮ್ಮನಿಗೆ ಏನಾದರೂ ಸ್ಯಾರಿ ಗಿಫ್ಟ್ ಮಾಡಬೇಕಂತ ಆಸೆ ಇತ್ತಂತೆ. ಸೊ ಹಾಗಾಗಿ ಅಮ್ಮನಿಗೆ ಯಾವುದು ಸ್ಯಾರಿ ಇಷ್ಟ ಆಗುತ್ತೆ ಅವರೇ ತಗೊಳ್ಳಿ ಅಂತ ಹೇಳಿ ನಮ್ಮನ್ನು ಸಂಜೀವ್ ಶೆಟ್ಟಿಗೆ ಕರ್ಕೊಂಡು ಬಂದರು. ಇವಾಗ ನೋಡಿ, ಈ ಆರ್ವಿಗೆ ನೋಡಿದ ಆಟ ಸಾಮಾನುಗಳೆಲ್ಲ ಬೇಕು ಇವಳಿಗೆ. ಅದಕ್ಕೆ ನೋಡಿ ಹೇಗೆ ಹಠ ಮಾಡ್ತಾಳೆ, ಅದು ಎಷ್ಟು ಕಾಸ್ಟ್ಲಿ ಇದೆ ಏನು ಅಂತಲೇ ನೋಡಲ್ಲ, ಹಠ ಮಾಡ್ತಾನೇ ಇರ್ತಾಳೆ. ಸೊ ಹಾಗಾಗಿ ಅಳ್ತಾ ಇದ್ಲು, ಮತ್ತು ಅಮ್ಮ ತೆಗೆದುಕೊಟ್ರು ಅವಳಿಗೆ ಅದು ಆಟ ಸಾಮಾನು. ಸೊ ಇವಾಗ ಸ್ಯಾರಿ ನೋಡ್ತಾ ಇದ್ದೇವೆ. ಅಮ್ಮನಿಗೆ ಯಾವುದು ಸ್ಯಾರಿ, ತುಂಬ ಸ್ಯಾರಿ ನೋಡಿದರು, ಒಂದು ಹತ್ತು ಸ್ಯಾರಿ ನೋಡಿದರು, ಅದರಲ್ಲಿ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡಿದರು. ನೋಡಿ, ಇದು ಸ್ಯಾರಿ ಸೆಲೆಕ್ಟ್ ಮಾಡಿದ ಸ್ಯಾರಿ. ಇವಾಗಿದು ಫ್ಯಾಷನ್ ತುಂಬಾ ಚೆನ್ನಾಗಿತ್ತು. ಡಾರ್ಕ್ ಗ್ರೀನ್ ಮತ್ತು ಪಿಂಕ್ ಬ್ಲೌಸ್ ಬಂದು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಟಾಪ್ ಮಿತ್ತ ಚೇಂಜ್ ಅನ್ಬೋದನಾ?
ಭಾರಿ ಖುಷಿಯಾಗಿದೆ ಅವಳಿಗೆ, ನನಗೆ ತೋರಿಸಿ. ಆಯ್ತು.
ಇವಾಗ ಪರ್ಚೇಸ್ ಎಲ್ಲ ಆಯಿತು. ಅಮ್ಮನಿಗೆ ಸ್ಯಾರಿ ಮತ್ತು ಆರ್ವಿಗೆ ಡ್ರೆಸ್ ಎಲ್ಲ ತೆಗೆದುಕೊಟ್ರು ಸರ್ ಮತ್ತು ಅಕ್ಕ. ಮತ್ತು ಅಲ್ಲಿಂದ ಡೈರೆಕ್ಟಾಗಿ ನಾವು ಅಲ್ಲೊಂದು ಹತ್ತಿರ ಒಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು, ಅಲ್ಲಿಗೆ ಬಂದ್ವಿ.
ಐಸ್ ಕ್ರೀಮ್ ಸಾಕು, ತಿಂಡಿ ಬೇಡ. ಕೊಡು ಕೊಡು, ಇಲ್ಲಿ ಕೊಡು.
ಆಡುಗೆ ಐಸ್ ಕ್ರೀಮ್ ಬೇಕಾ?
Ice cream, ice cream.
ಯಾವ್ದಾದ್ರು ಒಂದು, ಯಾವ್ದಾದ್ರು ಒಂದು.
ಕೊಡು ವಯಸ್ಸು ಚಿಕ್ಕಿ, ವಯಸ್ಸು ಚಿಕ್ಕಿ ಕೊಡು. ನಾನು ಈ ತರ ಚಾಕ್ಲೇಟ್ ಇವತ್ತೇ ನೋಡ್ತಾ ಇರೋದು. ಚೆನ್ನಾಗಿದೆಯಾ? ಚೆನ್ನಾಗಿಲ್ಲ.
ಅಲ್ಲ, ಜ್ಯೂಸ್ ಜ್ಯೂಸ್ ಕಂಕನ ಇಡುತ್ತಿ ನಾನು.
ಹಾಯ್ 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 ಮಾಡ.
ಅಯ್ಯ ಕಾಡಂಜಿ ಫೋನ್ ಉಳ್ಳೆ ನಲ್ಲ ಲಕ್ಕದಿಜಿ.
ಚೆನ್ನಾಗಿದೆಯಲ್ಲ.
ಬೇಬಿ ಉಂಟು, ಬೇಬಿ ಉಂಟು.
ಮೆಲ್ಲ ಮೆಲ್ಲ ಬಿಟ್ಟು.
ಎಲ್ಲ ಬರ್ತೇನೆ ಮುಗಿ ಪೂರ ಒಂದು.
ಓ ದೇವ್ರೆ, ಅಲ್ಲಯ್ಯ.
ಯಾಕೆ ಚಿನ್ನ ತಿಂದಂಗ್ ಬಂದಿದೀಯ?
ಆ, ತಗೊಳ್ಳಿ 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 ಎಲ್ಲ.
ನಿಮ್ಮ ಅಮ್ಮನೇ ತಂಗಿ.
ಅದಕ್ಕೆ ಎಂತ ಅಂತ ಹೇಳುದು?
Honeymoon special.
ಅದಾ?
ನೋಡಿಕೊಂಡು ಬಂದ ಹನಿಮೂನ್ ನೋಡಿ.
ನಾನು ಇವತ್ತೇ ನೋಡ್ತಾ ಇರೋದು.
ನೋಡು ಯಾವ ನೋಡು. ಹಾ, ಯಾವ ಯಾವ ಯಾವ
ನಕ್ಲಿ.
ಮೆಲ್ಲ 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 ಜಾರ್ನು
ಎಂಚ ಎಂಚ ಆರು ಎಂಚ ಬಾಬಾ ಎಂಚ ಮಲ್ತೀನಿ ಆರು ಬಾಬಾ ಎಂಚ ಮಲ್ತೀನಿ.
ಬಾಲೆ ಅಲ್ಲ.
ಆರ್ವಿ ಇಲ್ಲಿ ಅವಳನ್ನೇ ರಾಕ್ ಸ್ಟಾರ್ ಅಂತ ಹೇಳ್ಕೊಂಡು ಡಾನ್ಸ್ ಮಾಡ್ತಾ ಇದ್ದಾಳೆ, ರಾಕ್ ಸ್ಟಾರ್ ಆರ್ವಿ ಅಂತ ಹೇಳಿ. ಸೊ ಕಾಮಿಡಿ ಆಗ್ತೈತೆ ಅವಳು ನೋಡಬೇಕಾದ್ರೆ.
ನಾನಿವಾಗ ಇಲ್ಲಿ ಪಾಯಸ ಮಾಡ್ತಿದ್ದೆ. ನಾನು ಮಾಡಿದ್ದಲ್ಲ, ಅಕ್ಕ ಮಾಡಿದ್ದು. ಸೊ ಮತ್ತೆ ಹಲೋ, ಇದು ನಮ್ಮ ಚಿನ್ನು, ನಮ್ಮ ಮನೆಯ ಮಗು ಇದು. ಮತ್ತೆ ಇಲ್ಲಿ ನಾವು ಇಲ್ಲಿ ನೀರುಳ್ಳಿ ಬಜ್ಜೆ ಮಾಡ್ತಿದ್ದಾರೆ. ಯಾರೆಲ್ಲ ಹೋಟೆಲ್ ಇಡೋದಾದ್ರೆ ಈ ರೀತಿ ಮಾಡ್ಬೋದು.
ಕೈ ಇಲ್ಲಿ ಹೀಗೆ ಹಿಡಿತೀನಿ.
ಅದು ಸ್ವಲ್ಪ ಹತ್ತು ಗಂಟೆಗೆ ಮಾಡುದು.
ಹ್ಮ್ ಹಾಕಿ ಮಾಡಿ,
ಮಾಡಿ ಮಾಡಿ ಮಾಡಿ. ಇದು ನೀರುಳ್ಳಿ ಬಜ್ಜೆ.
ಅದು ಹತ್ತು ಗಂಟೆ.
ಇದಕ್ಕೆ ಸಬ್ಸಿಗೆ ಸೊಪ್ಪು, ಆಮೇಲೆ ಮೆಣಸಿನ ಪುಡಿ, ಕಡಲೆ ಪುಡಿ, ಈರುಳ್ಳಿ,
ಫಸ್ಟ್ ಫಸ್ಟ್ ಮಾಡಿ.
ಕೊತ್ತಂಬರಿ
ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಹಾಕಿ ಕಲಿಸ್ಬೇಕು. ಆದರೆ ನೀರು ಹಾಕಬಾರ್ದು ಇದಕ್ಕೆ. ನೀರು ಹಾಕಿದರೆ ಟೇಸ್ಟ್ ಹೋಗುತ್ತೆ.
ಆ ನೀರು ಕೈ ಇಟ್ಟರು ಈಗ ನೀರಿನ ಮೇಲೆ ಹಾಕ್ಬಾರ್ದು ಬಂದಾಗ ಪಾಡಿದ್ದೀರಿ.
ಸ್ವಲ್ಪ ಬೇಕು ನೀರು.
ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ತುಂಬ ಹಾಕಬಾರ್ದು ನೀರು, ಸ್ವಲ್ಪ ಸ್ವಲ್ಪ ಹಾಕ್ಬೇಕು ನೀರು. ಮತ್ತೆ ಇಲ್ಲಿ ಪಾಯಸ ಕೂಡ ರೆಡಿ ಆಗಿದೆ. ಇದು ಗಸಗಸೆ ಪಾಯಸ,
ಅಲ್ಲ, ಹೆಸರು ಬೇಳೆ.
ದಾಯ ಮರಿದಪ್ಪ ಒಕ್ಕಡೆ.
ಹೆಸರುಬೇಳೆ ಪಾಯಸ.
ಅದು ಕೊಬ್ಬರಿ ಎಲ್ಲ ಹೀಗೆ ಮಾಡು, ಸರಿಯಾಗಿ ಇದಾಗ್ತಿದೆ.
ಇದೆಂತ ಕೊಬ್ಬರಿನ?
ಹಾಂ, ಕೊಬ್ಬರಿ ಇದೆ, ರುಬ್ಬ ಹಾಕಿದ್ದು ಕೊಬ್ಬರಿ ಗಸಗಸೆ.
ಹಾಂ,
ಹೀಗೆ ಸೌಟಲ್ಲಿ ಹಿಂಗೆ ಆಗಲೇ ಹೇಳ್ದಲ್ಲ ಹಂಗೆ
ಹ್ಞೂ ಸ್ಟಾರ್ಟ್.
ಇದು ಕೊಬ್ಬರಿ. ಇದು ಬಿಸಿ ಆಗಬೇಕಾದ್ರೆ ಸ್ವಲ್ಪ ಗಟ್ಟಿ ಆಗಲ್ಲ, ಸೊ ಅದನ್ನು ಹಾಗೇನೆ ಅಲ್ಲಿಗೆನೆ ಕಲಸ್ಬೇಕು ಇದನ್ನು.
ಎಣ್ಣೆ ಕಾಯಿಲಿಕ್ಕೆ ಇಡಿ ಇನ್ನೊಂದು ಕಡೆಯಲ್ಲಿ.
ಇಡ್ತೇನೆ ಒಂದು ಐದು ನಿಮಿಷ. ಇದು ಕಲಿಸ್ಬೇಕಲ್ಲ, ಐದು ನಿಮಿಷಕ್ಕೆ ಆಯ್ತದೆ ಎಣ್ಣೆ. ಕೊಡ್ಬೇಕಾಯ್ತಲ್ಲ.
ಅಮ್ಮನ ಇವಾಗ ತಿನ್ನಿದಷ್ಟೇ.
ಯಾವುದಕ್ಕೆ ಹಾಕಿ ಕೊಡೋದು ಪಾಯಸನ?
ಹಾಂ ಅಕ್ಕ ಬಿಡಿ,
ಯಾರಿಗೆ ಕಳಿಸ್ತೀಯ ವಿಡಿಯೋನ?
ಯೂಟ್ಯೂಬ್ಗೆ ಹಾಕಲಿಕ್ಕೆ ಮತ್ತೇನಕ್ಕೆ.
ಮುಖ ಮಾತ್ರ ಹಿಡಿಬೇಡ ಆಯ್ತಾ?
ಫ್ರೆಂಡ್ಸ್, ಇವಾಗ ನೋಡಿ, ಇವಾಗ ನಾವಿಲ್ಲಿ ನಮ್ಮ ಶೆಫ್ ಇದ್ದಾರೆ ಇಂದಿರಾ ನಾಗೇಶ್. ಸೊ ಇವರಿವಾಗ ಎಂತ ಮಾಡ್ತಿದ್ದಾರೆ, ಇಲ್ಲಿ ಪೋಡಿ ಮಾಡ್ತಿದ್ದಾರೆ. ಲೋ ಫ್ಲೇಮಲ್ಲಿ ಬೇಡವಾ ಇಡೋದು?
ಸಾಕು.
ನೀವು ನೈಂಟಿ ಹಾಕಿ ಕೂತ್ಕೊಳ್ಳಿ ಆಯ್ತಾ?
ಹ್ಮ್.
ಬರ್ತೇನೆ ಇಂದಿರಾ, ಬರ್ಬೇಕು. Thanks.
ಇದು ಅವಳದು ಬಿರಿಯಾನಿ ಉಂಟು.
ನಂಗೆ
ಹೌದಾ? ಯಾವಾಗ?
ಅವಳು ಮಾಡ್ತಿಲ್ಲ.
ಇನ್ನು ಒಂದು ವರ್ಷ. ಆರು ಇಡಲಗೆ, ಆರು ಇಡಲಗೆ, ಆರು. ಬಾಯ್ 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 ಅಕ್ಕ, ಬಾಯ್ ಸರ್, ಬಾಯ್ ಬಾಯ್.